Hello everyone, welcome to my channel. Happy Sankranti to all. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಸ್ಪೆಷಲ್ ಸಜ್ಜಿ ರೊಟ್ಟಿ ಮಾಡಿ ತೋರಿಸ್ತೀನಿ. ಮೊದಲು ನಾನು ಸಜ್ಜಿ ಹಿಟ್ಟು ತಗೋತೀನಿ. ಸಜ್ಜಿನ ಮೊದಲ ತೊಳೆದು ಬೀಸ್ಕೋಬೇಕಾಗುತ್ತದೆ. ಆದ್ರೆ ನಮ್ಮಲ್ಲಿ ಹೆಂಗದ ಅಂದ್ರೆ ಗಿರ್ನಿ ಅವರ ತೊಳೆದು ಬೀಸಿ ಪಾಕೆಟ್ ಮಾಡಿ ಇಟ್ಟಿರ್ತಾರೆ. ನಾ ಅದನ್ನು ತಂದಿದ್ದೆ. ಸೊ ಹಿಟ್ಟು ತಗೊಂಡು ಅದನ್ನು ಚಂದಂಗೆ ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಮಾಡಾಕ ಒಂದು ಟಿಪ್ ಹೇಳ್ಬೇಕಪ್ಪ ಅಂತಂದ್ರೆ ಬಿಸಿ ಎಣ್ಣೆ ಹಾಕೋಬೇಕು. ಸೊ ನಾ ಅದನ್ನ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕೋದ್ರಿಂದ ಏನಾಗ್ತದ ಅಂದ್ರೆ ರೊಟ್ಟಿ ಪೊಳ್ಳಗ ಕ್ರಿಸ್ಪಿಯಾಗಿ ಬರ್ತಾವ. ಎಣ್ಣೆ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೊಂಡ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೋತೇನಿ. ಮಿಕ್ಸ್ ಮಾಡೋವರೆಗೂ ನಾನು ಆ ಸೈಡ್ ನೀರು ಕಾಯ್ಲಕ್ಕೆ ಇಟ್ಟೀನಿ. ನೀರು ಚಂದಂಗೆ ಕುದಿ ಬಂದಮೇಲೆ ಹಿಟ್ಟಿಗೆ ಹಾಕ್ಕೊಂಡು ನಾದ್ಕೋತೀನಿ. ಕುದಿಯೋ ನೀರು ಹಾಕಿರ್ತೇವಲ್ಲ, ಸೊ ಇದು ಸ್ವಲ್ಪ ಬಿಸಿ ಐತಿ. ರೊಟ್ಟಿ ಮಾಡೋ ಹಿಟ್ಟಿನ ಹದಕ್ಕೆ ಇದನ್ನ ನಾದ್ಕೋಬೇಕು. ನೀವು ಸಜ್ಜಿ ರೊಟ್ಟಿ ಮಾಡುವಾಗ ಬಿಸಿ ಎಣ್ಣೆ ಹಾಕಿ ನೋಡ್ರಿ, ಸಜ್ಜಿ ರೊಟ್ಟಿ ಎಷ್ಟು ಹದವಾಗಿ ಗರಿ ಗರಿ ಆಗ್ತಾವಂತಂದು. ಸಂಕ್ರಾಂತಿ ಹಬ್ಬದ ವೈಜ್ಞಾನಿಕ ಮಹತ್ವ ಏನಪ್ಪಾ ಅಂದ್ರೆ, ಈ ಸಂಕ್ರಾಂತಿ ಹಬ್ಬವನ್ನು ನಾವು ಮೂರು ದಿನ ಮಾಡ್ತೀವಿ. ಪ್ರತಿ ವರ್ಷ ಜನವರಿ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಇದನ್ನು ನಾವು ಆಚರಿಸ್ತೀವಿ. ಇದು ಆ ದಿನ ಸೂರ್ಯ ದಕ್ಷಿಣದಿಂದ ಉತ್ತರಕ್ಕೆ ಮಕರ ರಾಶಿ ಪ್ರವೇಶಿಸುತ್ತಾನೆ. ಅದಕ್ಕೆ ಆ ದಿನದಂದ ಮಕರ ಸಂಕ್ರಾಂತಿ ಎಂದ ಹಬ್ಬ ಮಾಡ್ತೀವಿ. ಈ ಹಬ್ಬ ಹೊಸ ವರ್ಷದ ಫಸ್ಟ್ ಹಬ್ಬ ಆಗಿರ್ತೈತಿ. ಈ ಹಬ್ಬವನ್ನು ನಾವು ಹೆಂಗೆ ಆಚರಿಸ್ತೇವಂದ್ರೆ, ಹೊಸ ಬಟ್ಟೆ ಹಾಕ್ಕೊಂಡು ಮನೆ ಮಂದಿ ಎಲ್ಲ ಕೂಡಿ ಹೊರಗೆ ಗಾರ್ಡನ್ ಅದು ಊಟಕ್ಕೆ ಹೋಗ್ತಾರ. ಕಲರ್ ಕಲರ್ ಗಾಳಿಪಟ ಹಾರಿಸ್ತಾರ, ಎಳ್ಳು ಹಂಚ್ತಾರ. ಇದೇ ರೀತಿ ಒಬ್ಬೊಬ್ರು ಒಂದೊಂದು ಥರ ಹಬ್ಬ ಮಾಡ್ತಾರ. ನೀವು ಹೆಂಗೆಂಗೆ ಹಬ್ಬ ಮಾಡಿರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡ್ರಿ, ಈಗ ನಾ ಹಿಟ್ಟು ನಾದ್ಕೊಂಡೆ. ಬಾಜು ಒಲಿ ಮೇಲೆ ತವಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ತವಿನೂ ಕಾದದ. ಈಗ ನಾನು ನಾದಿರೋ ಹಿಟ್ಟನ್ನು ಒಂದೊಂದು ಸಣ್ಣ ಅಳತಿ ಒಳಗೆ ಉಂಡೆ ಮಾಡ್ಕೋತೇನಿ. ಈ ರೊಟ್ಟಿ ಸೇಮ್ ನಾರ್ಮಲ್ ರೊಟ್ಟಿಗತನ ಮಾಡೋದಿರ್ತದ, ಆದ್ರೆ ಇದನ್ನು ಸ್ವಲ್ಪ ತಳ್ಳಗೆ ಬಡಿಬೇಕಾಗ್ತದ. ತಳ್ಳಗೆ ಬಡದು ಸೇಮ್ ಹೆಂಗೆ ನೀರು ಹಚ್ಚಿ ಬೇಯಿಸ್ತೇವಲ್ಲ ಹಂಗೆ ಬೇಯಿಸೋದು. ರೊಟ್ಟಿ ಬಡಿಯುವಾಗ ಏನು ಉಳ್ಳಿ ಮಾಡ್ಕೋತೇವಲ್ಲ, ಆ ಉಳ್ಳಿಗೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಹಚ್ಕೋಬೇಕು. ನೋಡಾಕು ಚಂದ ಕಾಣ್ತೈತಿ ಮತ್ತು ಎಳ್ಳು ತಿಂದಂಗೆ ಆಗ್ತದೆ. ಫಸ್ಟ್ ಒನ್ ಲಟ್ಟಿಸ್ ಮಾಡಿ ತೋರ್ಸಾತೇನಿ, ನೆಕ್ಸ್ಟ್ ಎಲ್ಲ ಬಡದ್ ಮಾಡಿ ತೋರಿಸ್ತೇನಿ ನೋಡಂತ್ರಿ.
ತವಿ ಕಾದದ, ತವಿ ಮೇಲೆ Rotti ಹಾಕಿ ನೀರು ಹಚ್ಕೊಂಡ್ಬಿಡ್ತೇನೆ. ಅದು ಆಗೋವರೆಗೂ ನಾನು ನೆಕ್ಸ್ಟ್ Rotti ಬಡ್ಕೋತೀನಿ. ನೋಡ್ರಿ, ಬಿಳಿ ಎಳ್ಳು ಹಚ್ಕೊಂಡು ಬಡಿತೇನೆ ಈ ಸತಿ. Rotti ಎಷ್ಟು ಬೇಕಾದಷ್ಟು ದಿನ ಇಟ್ಟು ತಿನ್ಬೋದು. sankranti ಹಬ್ಬದ ಊಟನ ಊಟ ನೋಡ್ರಿ. ಕಟಕ್ sajji rotti, ಅವ್ರಿಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಮಾದ್ಲಿ, ಚಕ್ಲಿ, ಗಟ್ಟಿ ಮೊಸರು, ಶೇಂಗಾ ಚಟ್ನಿ, ಗುರೇಳ್ ಚಟ್ನಿ, ಅಗಸಿ ಚಟ್ನಿ, ಹಸಿ ತರಕಾರಿ. ಅದನ್ನ ನೆನೆಸ್ಕೊಂಡ್ರೆ ತಿನ್ಬೇಕನ್ನಿಸ್ತದ. ನಿಮ್ಮಲ್ಲೆಲ್ಲ ಈ ಹಬ್ಬ ಹೆಂಗೆ ಮಾಡ್ತಾರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. Rotti ಬೇಯಿಸುವಾಗ ಒಂದು ಅರ್ಬಿ ತೊಗೊಂಡ ಒತ್ಕೋಬೇಕು. ಒತ್ಕೊಳ್ಳೋದ್ರಿಂದ ಚಂದಂಗೆ ಎಲ್ಲ ಕಡೆ ಬೇಯ್ತೈತಿ ಮತ್ತು ಕ್ರಿಸ್ಪಿ ಬರ್ತಾವ. ನೋಡ್ರಿ, ನನ್ನ Rotti ಎಲ್ಲ ರೆಡಿ ಆದು. ಅರ್ಧ ಕಿಲೋ ಹಿಟ್ಟಿಗೆ ಇಪ್ಪತ್ತು Rotti ರೆಡಿ ಆದು. ಹೆಂಗೆ ಮಾಡಿದೆ, ಹಬ್ಬದ ಮಹತ್ವ ಏನ, ಏನು ಹಾಕಿದ್ರೆ ಪೊಳ್ಳಕ್ಕಾವ, ಇದೆಲ್ಲ ನೋಡಿದ್ರೆ ಅಲ್ಲ. ನೋಡ್ರಿ, ಇಷ್ಟೆಲ್ಲ Rotti ಆಗ್ಯಾವ ಒಂದ ಅಳತಿ ಒಳಗೆ, ಕ್ರಿಸ್ಪಿಯಾಗಿ ಬಂದಾವ. ನಂದು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್ ಬಾಯ್.